ಓಂ ಸೋಂ ಸೋಮಾಯ ನಮಃ. ಸಮಸ್ತರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. 2024ಕ್ಕೆ ಕಾಲಿಡ್ತಾ ಇದ್ದೇವೆ. ಇಂದಿನ ವರ್ಷಗಳು ಏನಿತ್ತೋ, ಕಷ್ಟ ನಷ್ಟಗಳಿತ್ತೋ, ಮುಂದಿನ ವರ್ಷ ಆದರೂ ಸಹಿತವಾಗಿ ನಮಗೆ ಆ ದಯಾಮಯನಾದಂಥ ಶಿವ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ. ಇವತ್ತು ಸೋಮವಾರ, ಬಹಳ ವಿಶೇಷವಾಗಿ ಚಂದ್ರನ ಆಧಿಪತ್ಯ ಇರ್ತಕ್ಕಂಥ ವಾರ ಸಹಿತವಾಗುತ್ತೆ. ಇವತ್ತಿನ ದಿನ 12 ರಾಶಿಗಳ ಹೊಸ ವರ್ಷದ ಭವಿಷ್ಯ ಹೇಗಿರುತ್ತೆ, ಹೊಸ ವರ್ಷಕ್ಕೆ ಕಾಲಿಡ್ತಕ್ಕಂಥದ್ದು ದಿನದ ಭವಿಷ್ಯ, ವರ್ಷದ ಭವಿಷ್ಯ ಆಲ್ರೆಡಿ ನಾವು ಹೇಳಿದ್ದೇವೆ. ಹಾಗೆ ಇವತ್ತಿನ ದಿನದ ಭವಿಷ್ಯವನ್ನು ನಾವು ನೋಡ್ತಕ್ಕಂಥ ಸಮಯ. ಅದಕ್ಕಿಂತ ಮೊದಲು ಪಂಚಾಂಗವನ್ನು ಪಠನೆ ಮಾಡ್ತಕ್ಕಂಥದ್ದು ಮಾಡೋಣ. ಹೊಸ ವರ್ಷದಲ್ಲಿ ಪಂಚಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ ಇರ್ತಕ್ಕಂಥದ್ದು, ಆಯುಷ್ಮಾನ್ ಯೋಗ ಇರ್ತಕ್ಕಂಥ ಸಮಯ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ನೋಡಿ, ರಾಹುಕಾಲ ಬೆಳಗ್ಗೆ 8:30 9:50ವರೆಗೂ ಕೂಡ, ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 11 ಗಂಟೆಯಿಂದ 12:30ವರೆಗೂ ಮಧ್ಯಾಹ್ನದವರೆಗೂ ಇರ್ತಕ್ಕಂಥದ್ದು. ಗುಳಿಕ ಕಾಲವನ್ನು ನೋಡೋದಾದರೆ ಗುಳಿಕ ಕಾಲ ಮಧ್ಯಾಹ್ನ 1:51 3:11 ಕೂಡ ಗುಳಿಕ ಕಾಲ ಇರ್ತಕ್ಕಂಥದ್ದು. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಪೂರ್ವ ಪಾಲ್ಗುಣಿ ನಕ್ಷತ್ರ, ಅಂದರೆ ಶುಕ್ರ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ, ಸಿಂಹರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಶುಕ್ರ ಸ್ಥಿತವಾಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿ, ಅಂದರೆ ಅಷ್ಟಮ ಸ್ಥಾನ ಕಾಲಪುರುಷ ಕುಂಡಲಿಯಲ್ಲಿ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗಾಗಿ ದಿನದ ಭವಿಷ್ಯವನ್ನ ಯಾರಿಗೆ ಶುಕ್ರ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ, ಯಾರಿಗೆ ಐಶ್ವರ್ಯ ಮೋಜು ಮಸ್ತಿಗೆ ಕಾಲವನ್ನು ತಂದುಕೊಡುವ ಹೊಸ ವರ್ಷ ಆಗಿರೋದ್ರಿಂದ ಬಹಳ ವಿಶೇಷವಾಗಿ ಯಾರಿಗೆ ಅತ್ಯಧಿಕವಾದಂಥ ಒಂದು ರಾಯಲ್ ಲೈಫ್ ಕೊಡ್ತಾನೆ ನೋಡ್ತಕ್ಕಂಥ ಸಮಯವನ್ನು ನೋಡೋಣ. ಮೊದಲು ಮೇಷರಾಶಿಗೆ. ಮೇಷರಾಶಿಯು ನಿಜವಾಗ್ಲೂ 12 ಮನೆ ಬರ್ತಕ್ಕಂಥ ಸಂದರ್ಭ, ತುಂಬನೇ 12 ಮನೆ ಬರ್ತಕ್ಕಂಥ ಸಂದರ್ಭ ಇರುತ್ತೆ. ಆದರೆ ಅಷ್ಟಮ ಸ್ಥಾನದ ಶುಕ್ರ ನೋಡಿ, ಬಹಳ ವಿಶೇಷವಾಗಿ ಅಸುರಾಧಿಪತಿ ಅಸುರ ಸ್ಥಾನದಲ್ಲಿ ಅಭಿವೃದ್ಧಿ ಜಾಸ್ತಿ ಕೊಡುತ್ತೆ. ಈ ಸಪ್ತಮಾಧಿಪತಿ ಎರಡರಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಖಂಡಿತ ಬಹಳ ವಿಶೇಷವಾದಂಥ ಫಲವನ್ನು ಕೊಡುತ್ತೆ. ಹಾಗೆ ಸ್ವಲ್ಪ ಮಟ್ಟಿಗೆ ನಿಮ್ಮನ್ನ ಯಾವುದು ಈ ಅಡಿಕ್ಷನ್ಗೆ ಪ್ರಿಯ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಫಿಮೇಲ್ ಫೆಟರ್ನಿಸ್ ಮೇಲೆ ತುಂಬ ಒಲವು ಬೀರ್ತಕ್ಕಂಥ ದಿನ ಆಗಿರೋದ್ರಿಂದ ಚೂರು ಈ ವಿಚಾರವಾಗಿ ಜಾಗರೂಕತೆ, ಮಿಕ್ಕ ವಿಚಾರ ಖಂಡಿತವಾಗಿ ಲಾಭ. ಹಾಗಾಗಿ ದುರ್ಗಾರಾಧನೆಯನ್ನ ಮಾಡೋದ್ರಿಂದ ಹೊಸ ವರ್ಷವನ್ನ ಆರಂಭ ಮಾಡಿ ಅಂತ ಮೇಷರಾಶಿಯವರು ಕೇಳ್ತೇನೆ. ಹಾಗೆ vrishabha ರಾಶಿಯ ಫಲ. ವೃಷಭ ರಾಶಿಯವರಿಗೆ ಹೊಸ ಸಂಬಂಧಗಳು ಬರ್ತಕ್ಕಂಥದ್ದಿರುತ್ತೆ. ವ್ಯಾಪಾರದಲ್ಲಿ ಆವಿಷ್ಕಾರವನ್ನ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಖಂಡಿತ ಬಹಳ ವಿಶೇಷವಾಗಿರ್ತಕ್ಕಂಥದ್ದಿರುತ್ತೆ. ಎಲ್ಲ ಒಂದು ಸಂಗಾತಿ ಅಂದರೆ ನಿಮ್ಮ ಸಂಗಾತಿ ಒಟ್ಟಿಗೆ ಮೋಜು ಮಸ್ತಿಯ ದಿನ ಕೂಡ ಆಗ್ತದೆ. ಇವ್ರಿಗೂ ವೃಷಭ ರಾಶಿಯವ್ರಿಗೂ ಕೂಡ ಅದ್ಭುತವಾಗಿರ್ತಕ್ಕಂಥ ದಿನ ಸಹಿತವಾಗಿ ಹೊಸ ವರ್ಷ ಬರ್ತಾ ಇದೆ. ನೀವು ಕೂಡ ಲಕ್ಷ್ಮಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಅಷ್ಟೈಶ್ವರ್ಯ ಎಲ್ಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಸಾಧ್ಯತೆ ಜಾಸ್ತಿ. ಬಿಳಿಯ ಬಟ್ಟೆಗಳನ್ನು ವಿಯರ್ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮಿಥುನ ರಾಶಿಯ ಫಲ. ಮಿಥುನ ರಾಶಿಯವರಿಗೆ ಅತಿಯಾದಂಥ ಆಸೆ ಆಕಾಂಕ್ಷೆಗಳು ಇರ್ತಕ್ಕಂಥ ಕಾಲ ಆಗ್ತದೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆಯ ಕಾಲ ಮಿಥುನ ರಾಶಿಯವರಿಗೆ. ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಮಿಥುನ ರಾಶಿಯವರು ಜಾಗರೂಕತೆ, ಮಿಕ್ಕ ವಿಚಾರ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಮಿಕ್ಕ ವಿಚಾರದಲ್ಲಿ ಸಾಧಾರಣ ಫಲ ಮಿಥುನ ರಾಶಿಯವ್ರಿಗಿರ್ತಕ್ಕಂಥದ್ದು. ಕಟಕ ರಾಶಿಯವ್ರಿಗೆ ನೋಡೋದಾದ್ರೆ ಕಟಕ ರಾಶಿಯವ್ರಿಗೆ ವಾಹನ ಯೋಗ ಅಂತ ಕರೆದ್ರು. ವಾಹನದಿಂದ ಲಾಭ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹೊಸ ವರ್ಷಕ್ಕೆ ಹೊಸ ವಾಹನವನ್ನ ಕೊಂಡ್ಕೊಳ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ಮನೆಯವರೊಟ್ಟಿಗೆ ಖಂಡಿತವಾಗಿ ನೀವು ಇವತ್ತಿನ ದಿನ ಒಳ್ಳೆಯ ಒಂದು ಎಕ್ಸಲೆಂಟ್ ಸ್ಥಳಗಳಿಗೆ ಭೇಟಿ ಮಾಡ್ತಕ್ಕಂಥ ದಿನ ಸಹಿತವಾಗಿ ಆಗ್ಬಿಡುತ್ತೆ. ಹಾಗೆ ಸಿಂಹರಾಶಿಯವರಿಗೆ ಸ್ಥಳ ಬದಲಾವಣೆ, ಎಕ್ಸಲೆಂಟ್ ಕ್ರಿಯೇಟಿವ್ ಆಗಿರ್ತಕ್ಕಂಥ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ ಆಗುತ್ತೆ. ನಿಜವಾಗ್ಲೂ ಇವತ್ತಿನ ದಿನ ಸಿಂಹರಾಶಿಯವರು ಯಾರಿದ್ದರೋ ಒಳ್ಳೆಯ ಊಟ ಮಾಡೋದ್ನಪ್ಪ ಇವತ್ತು ಅಂತ ಹೇಳ್ತೀರಾ. ಹಾಗೆ ಖಂಡಿತ ಕ್ರಿಯೇಟಿವ್ ಮೈಂಡ್ ಇರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಇವತ್ತಿನ ದಿನ ಸಹಿತವಾಗುತ್ತೆ. ನೀವು ಸಹಿತ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಅತ್ಯದ್ಭುತವಾದಂಥ ಲಾಭವನ್ನು ನೀವು ನೋಡ್ತೀರಾ. ಹಾಗೆ ಕನ್ಯಾ ರಾಶಿಯ ಫಲ ಹೇಗಿದೆ? ಕನ್ಯಾ ರಾಶಿಯವರಿಗೆ ಧನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ತೃತೀಯ ಸ್ಥಾನದಲ್ಲಿ ಇವ್ರಿಗೂ ಸಹಿತವಾಗಿ ಬಹಳ ವಿಶೇಷವಾದಂಥ ಲಾಭವನ್ನು ನೋಡ್ತೀರಿ. ಸ್ಥಳ ಬದಲಾವಣೆ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಕನ್ಯಾ ರಾಶಿಯವರಿಗೆ ಸ್ಥಳ ಬದಲಾವಣೆ ಆಗ್ತಕ್ಕಂಥದ್ದು, ಬೇರೆ ಕಡೆ ಹೋಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ನೀವು ಕಂಡ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆಯನ್ನು ಕನ್ಯಾ ರಾಶಿಯವ್ರು ಮಾಡ್ಕೊಳ್ಳಿ, ಖಂಡಿತ ಬಹಳ ವಿಶೇಷವಾಗಿ ಕ್ರಿಯೇಟಿವ್ ಫೀಲ್ಡರ್ಗೆ ಅತ್ಯದ್ಭುತವಾದಂಥ ಲಾಭ. ಹಾಗೆ ತುಲಾರಾಶಿಯ ಫಲ. ತುಲಾರಾಶಿಯ ಫಲ ಅತ್ಯಂತ ಧನಯೋಗ ಇರ್ತಕ್ಕಂಥ ದಿನ ಅಂತ ನಾವು ನೋಡಿದ್ವಿ. ಶುಕ್ರನೊಟ್ಟಿಗೆ ಬುಧ, ಬಹಳ ವಿಶೇಷವಾಗಿ ಧನಯೋಗದ ಕಾಲ. ಇವತ್ತಿನ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ ಆಗುತ್ತೆ. ಲಾಭ, ವ್ಯಾಪಾರದಲ್ಲಿ ಲಾಭ ಆಗ್ತದೆ, ಮನೆಯವರೊಟ್ಟಿಗೆ ಲಾಭವನ್ನು ನೋಡ್ತೀರಾ. ಹೊಸ ವರ್ಷ ಆಗಿರೋದ್ರಿಂದ ಅದ್ಭುತವಾದಂಥ ಸಮಯ ಕೂಡ ಇರ್ತದೆ. ಹಾಗೆ ವೃಶ್ಚಿಕ ರಾಶಿಯಲ್ಲೇ ಶುಕ್ರನಿದ್ದಾನೆ. ಹೆಸರು ಕೀರ್ತಿ ಸಂಪಾದನೆಗೆ ಅತ್ಯದ್ಭುತವಾದಂಥ ಕಾಲ. ನಿಮ್ಮ ಮನೆಯವರು ಒಟ್ಟಿಗೆ ಅಥವಾ ನಿಮ್ಮ ವಿಶೇಷವಾಗಿ ಫಿಮೇಲ್ ಫೆಟರ್ನಿಸೀಸಿಂದ ನಿಮಗೆ ಹೆಸರು ಕೀರ್ತಿ ಸಂಪಾದನೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಗೌರವದ ದಿನ ವೃಶ್ಚಿಕ ರಾಶಿಯವ್ರಿಗೆ. ಹಾಗೆ ಧನುರಾಶಿಯವ್ರಿಗೆ ತಮ್ಮ ಆಸೆ ಆಕಾಂಕ್ಷೆಗಳೇನಿರುತ್ತೆ ಅದಕ್ಕೆ ಅಧಿಕವಾದಂಥ ಖರ್ಚುಗಳು ಜಾಸ್ತಿ ಆಗ್ಬಿಡುತ್ತೆ. ಪ್ರಯಾಣ, ದೂರ ಪ್ರಯಾಣ, ಇದ್ದಕ್ಕಿದ್ದಾಗೆ ದೂರ ಪ್ರಯಾಣ ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ತೋರಿಸ್ತದೆ. ಹಾಗೆ ವಿಶೇಷವಾಗಿ ಖರ್ಚುಗಳ ಪ್ರಮಾಣ ಹಿಡಿತ, ವಿಶೇಷವಾಗಿ ಧನುರಾಶಿಯವರ ಖರ್ಚುಗಳ ಪ್ರಮಾಣ, ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸಿಕೊಂಡು ಬಹಳ ವಿಶೇಷ ತುಪ್ಪವನ್ನು ದಾನ ಮಾಡಿ ಅಥವಾ ತುಪ್ಪದ ಅಭಿಷೇಕವನ್ನು ದುರ್ಗಾದೇವತೆಗೆ ಕೊಡ್ತಕ್ಕಂಥದ್ದು ಬಹಳ, ಅಥವಾ ತುಪ್ಪದ ದೀಪವನ್ನು ಹಚ್ಚತಕ್ಕಂಥದ್ದು ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯ ಫಲ. ಮಕರ ರಾಶಿಯವ್ರಿಗೆ ತುಂಬ ಆಸೆ, ಸಿಕ್ಕಾಪಟ್ಟೆ ಆಸೆ ಬರ್ತಕ್ಕಂಥ ದಿನ. ಎಲ್ಲದೂ ಕೊಂಡ್ಕೋಬೇಕು, ಎಲ್ಲದೂ ತಗೋಬೇಕು, ಎಲ್ಲದೂ ನನಗೆ ಬೇಕು ಅಂತಕ್ಕಂಥ ದಿನ ಸಹಿತವಾಗೋದ್ರಿಂದ ಕೊನೆಯಲ್ಲಿ ದುಃಖದ ದಿನ ಅಂತ ಕರಿತೀವಿ. ಆ ಆಸೆ ಅಕಸ್ಮಾತ್ ಈಡೇರಲಿಲ್ಲ, ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದು ಇರುತ್ತೆ. ಆಸೆಯನ್ನು ಲಿಮಿಟ್ ಮಾಡ್ಕೊಳ್ಳಿ, ಖಂಡಿತ ನಿಮಗೂ ಕೂಡ ಅದ್ಭುತವಾದಂಥ ಸಮಯ ಇವತ್ತಿನ ದಿನ, ಹೊಸ ವರ್ಷದ ದಿನ. ಕುಂಭರಾಶಿಯವರಿಗೆ ಖಂಡಿತ ಕುಂಭರಾಶಿಯವರ ಫಲಾಫಲಗಳನ್ನು ನೋಡೋದಾದ್ರೆ ಇವತ್ತಿನ ದಿನ ವಿಶೇಷವಾಗಿ ನೀವು ಅದ್ಭುತವಾದಂಥ ಫಲಗಳನ್ನು ನೋಡ್ತೀರ. ಅದ್ಭುತವಾದಂಥ ಧನಲಾಭ ಸಹಿತವಾಗ್ತದೆ. ಹೆಸರು ಕೀರ್ತಿ ಸಂಪಾದನೆಗೆ ಅತ್ಯಂತ ಶುಭಯೋಗ ಇರ್ತಕ್ಕಂಥ ಕಾಲ ಅಂತ ಕೂಡ ಕರಿತೀವಿ. ಕೊನೆಯದಾಗಿ meena rashi ಯವರಿಗೆ ಭಾಗ್ಯದ ದಿನ. ನಿಮ್ಮ ಸಂಗತಿಯಿಂದ ವಿಶೇಷವಾದಂಥ ಒಳ್ಳೆಯ ಭಾಗ್ಯ ಸನ್ಮಾನಗಳು ದೊರತಕ್ಕಂಥದ್ದು, ಆಶೀರ್ವಾದ ಇರ್ತಕ್ಕಂಥದ್ದು ಇರುತ್ತೆ, ದೇವತೆಯ ಆಶೀರ್ವಾದ ಸಿಗ್ತಕ್ಕಂಥದ್ದು. ವಿಶೇಷವಾಗಿ ನೀವು ಸಹಿತವಾಗಿ ನಿಮ್ಮ ಸಂಗಾತಿಯನ್ನು ದೂರಕ್ಕೆ ಕರ್ಕೊಂಡು ಹೋಗ್ತಕ್ಕಂಥದ್ದಿರುತ್ತೆ. ಅವರೊಟ್ಟಿಗೆ ಶುಭದ ಸಮಯವನ್ನು ಕಳೆತಕ್ಕಂಥ ದಿನ ಸಹಿತವಾಗುತ್ತೆ. ಮೀನರಾಶಿಯವರು ಆದಷ್ಟು ಪ್ರಯಾಣಕ್ಕೆ ಪ್ರೇರಿತವಾಗಿರ್ತಕ್ಕಂಥ ದಿನ ಕೂಡ ಆಗಿರೋದ್ರಿಂದ ಖಂಡಿತ ಒಳ್ಳೆಯ ಒಂದು ಹೊಸ ವರ್ಷ ನಿಮಗೂ ಸಹಿತವಾಗಿರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಹೊಸ ವರ್ಷ ಪಂಚಮಿಯೊಂದು ಪ್ರಾರಂಭವಾಗಿದೆ. ಖಂಡಿತ ಬಹಳ ವಿಶೇಷವಾಗಿ ಸೋಮವಾರ ಆಗಿರೋದ್ರಿಂದ ಶಿವನ ದೇವಸ್ಥಾನಕ್ಕೆ ಭೇಟಿ ಮಾಡಿ. ಧನುರ್ಮಾಸ ಪ್ರಾರಂಭ ಆಗಿದೆ, ಉತ್ತರಾಯಣ ಕಾಲ ಪ್ರಾರಂಭ ಆಗ್ತಕ್ಕಂಥದ್ದು ಇರೋದ್ರಿಂದ ಎಲ್ಲರಿಗೂ ಕೂಡ ಶಿವನ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.